ಬ್ರಿಗೇಡ್ ರಸ್ತೆಯಲ್ಲಿ ಹೋಗುವವರಿಗೆ ಚರ್ಚ್ ಸ್ಟ್ರೀಟಿಗೆ ಎಂಟ್ರಿನೇ ಇಲ್ಲ. ಸಂಜೆಯಿಂದಲೇ ಕಾಮರಾಜ ರಸ್ತೆ ಸಂಪೂರ್ಣವಾಗಿ ಬಂದ್ ಆಗತ್ತೆ. ಬ್ಯಾಗು, ಹರಿತದ ವಸ್ತುಗಳು ತರುವುದಕ್ಕೆ ಸಾರ್ವಜನಿಕರಿಗೆ ಅವಕಾಶ ಇಲ್ಲ. ರಾತ್ರಿ ಎಂಟರಿಂದ ಒಂದ್ ಗಂಟೆವರೆಗೆ ಬ್ರಿಗೇಡ್ ರಸ್ತೆ, Church Street ವಾಹನ ಸಂಚಾರ ಬಂದ್ ಮಾಡ್ತಾ ಇದ್ದಾರೆ. ಮಹಿಳೆಯರು ಮತ್ತು ಕುಟುಂಬಸ್ಥರಿಗೆ ಪ್ರತ್ಯೇಕವಾದ ಪಾತ್ ಮಾಡಿದಾರಂತೆ. ಉಳಿದವರು ಬ್ರಿಗೇಡ್ ರಸ್ತೆ ಮಾರ್ಗವಾಗಿ ತೆರಳೋದಕ್ಕೆ ಮಾತ್ರ ಅವಕಾಶ. ತುರ್ತು ವಾಹನಗಳು ಓಡಾಡೋದಕ್ಕೆ ನೆರವು ಮಾಡಿಕೊಡ್ಲಿದ್ದಾರೆ ಪೊಲೀಸರು. ಒಟ್ಟು ಆರು ಸಾವಿರಕ್ಕೂ ಹೆಚ್ಚು ಸಿಸಿಟಿವಿ ಅಳವಡಿಕೆ ಮಾಡಿಕೊಳ್ಳಲಾಗಿದೆ. ಐವತ್ತರಿಂದ ನೂರು ಮೀಟರ್ ಅಂತರದಲ್ಲಿ ಇರಲಿದೆ ಸಿಸಿಟಿವಿ. ಎಐ ತಂತ್ರಜ್ಞಾನ ಆಧಾರಿತ ಸಿಸಿಟಿವಿ ಅಳವಡಿಕೆ, ಅಗ್ನಿಶಾಮಕ, ಆಂಬ್ಯುಲೆನ್ಸ್, ವಾಟರ್ ಜೆಟ್ ವಾಹನಗಳ ನಿಯೋಜನೆ. ಎಲ್ಲ ಕಡೆಯಲ್ಲೂ ಕೂಡ ಸಿಸಿಟಿವಿ ಅಳವಡಿಕೆ ಮಾಡಿದ್ದಾರೆ. ಮತ್ತೆ ಎಐ ತಂತ್ರಜ್ಞಾನ ಆಧಾರಿತ ಸಿಸಿಟಿವಿ ಅಂತೆ. ಅದರ ಜೊತೆಗೆ ಅಗ್ನಿಶಾಮಕ, ಆಂಬ್ಯುಲೆನ್ಸು, ವಾಟರ್ ಜೆಟ್ಟು ಇದೆಲ್ಲಾನು ಕೂಡ ಅರೇಂಜ್ ಮಾಡಿದ್ದಾರೆ ಅಂತೆ. ಅಂದ್ರೆ ಒಂದು ಸ್ವಲ್ಪವೂ ಕೂಡ ಅಹಿತಕರ ಘಟನೆಗಳು ನಡೀಲೇಬಾರ್ದು ಅಂತ, ಹಾಗಾಗಿ ಹೈ ಅಲರ್ಟ್ ಆಗಿರ್ತಾರೆ. ಆಮೇಲೆ ಅದೇನೋ ಎ ಐ ಹೊಸದೇನೋ ತಂತ್ರಜ್ಞಾನ ಅಂತೆ. ಅಂದ್ರೆ ಬೇರೆ ಕ್ರಿಮಿನಲ್ ಪ್ರಕರಣದಲ್ಲಿ ಭಾಗಿಯಾದವ್ರು ಏನಾದ್ರು ಇಲ್ಲಿ ಎಂಟ್ರಿ ಕೊಟ್ರೆ ಅವ್ರ ಮೇಲೆಲ್ಲ ಹದ್ದಿನ ಕಣ್ಣು ಇಡೋದಕ್ಕೆ ಅಂತ ಕಂಪ್ಲೀಟಾಗಿ ಮಾನಿಟರ್ ಮಾಡ್ತಾ ಇರ್ತಾರೆ ಇದನ್ನ, ಎಲ್ಲೆಲ್ಲಿ ಹೆಚ್ಚಿನ ಜನ ಇರ್ತಾರೋ ಅಲ್ಲೆಲ್ಲ. ಮತ್ತೆ ಸಪ್ರೇಟಾಗಿ ಪಾತ್ ಮಾಡಿರೋದು, ಹೆಣ್ಮಕ್ಳು ಮಕ್ಕಳೆಲ್ಲ ಇರ್ತಾರಲ್ಲ ಅವರೆಲ್ಲ. ಅಂದರೆ ಬಹುತೇಕ ಬಾರಿ ನಾವು ಈ ನ್ಯೂ ಇಯರ್ ಸೆಲೆಬ್ರೇಷನಲ್ಲಿ ತುಂಬ ಘಟನೆಗಳನ್ನು ನಾವು ನೋಡಿದ್ದೀವಿ. ಹೆಣ್ಣು ಮಕ್ಕಳ ಜೊತೆಗೆ ವರ್ತನೆ ಮಾಡುವಂಥದ್ದು ಸರಿ ಇರೋದಿಲ್ಲ. ಸೊ ಆ ಕಾರಣಕ್ಕಾಗಿ ಇಲ್ಲಿ ಏನೂ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಅಲರ್ಟ್ ಆಗಿದ್ದಾರೆ. ನೀವು ನೋಡ್ತಾ ಇರ್ಬೋದು C C T V, C C ಕ್ಯಾಮ್ರಾಗಳನ್ನೆಲ್ಲ ಅಳವಡಿಕೆ ಮಾಡ್ತಾ ಇರೋದು. ಇಲ್ಲೇ ಹೆಚ್ಚಿನ ಸಂಖ್ಯೆಯಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡೋದು. ಆ ಕಾರಣಕ್ಕಾಗಿ ಇಲ್ಲಿ ಕಂಪ್ಲೀಟ್ ಆಗಿ ಅಲರ್ಟ್ ಆಗಲಾಗಿದೆ. ಮತ್ತು ಈ ಬೇರೆ ಬೇರೆ ಭಾಗಗಳಲ್ಲೂ ಕೂಡ, ಬೆಂಗಳೂರು ಈ ಭಾಗ ಹೊರತುಪಡಿಸಿ ಬೇರೆ ಬೇರೆ ಕಡೆಯಲ್ಲೂ ಕೂಡ ರಾಜಧಾನಿಯಲ್ಲಿ ಪಬ್ಬು, ಬಾರ್ ಆ್ಯಂಡ್ ರೆಸ್ಟೋರೆಂಟು ಇಲ್ಲೆಲ್ಲನೂ ಲೇಟ್ ನೈಟ್ವರೆಗೂ ಇವತ್ತಂತೂ ಪಾರ್ಟಿಗಳು ಇದ್ದೇ ಇರತ್ತೆ. ಅಲ್ಲೆಲ್ಲನೂ ರೂಲ್ಸ್ ಇದೆ, ಹೀಗೆ ಇರಬೇಕು ಹೀಗೆ ಇರಬೇಕು ಅಂತ ಮಾರ್ಗಸೂಚಿ ಎಲ್ಲ ಬಿಡುಗಡೆ ಮಾಡಿದ್ರು ನಿನ್ನೆ. ಅದಕ್ಕೆ ತಕ್ಕಂತೆಗೆ ಏನೇ ನಿಮ್ಮ ಪಾರ್ಟಿ ಇದ್ರೂ ಸೆಲೆಬ್ರೇಷನ್ ಇದ್ರೂ ಮುಗಿಸ್ಕೊಳ್ಬೇಕಾಗತ್ತೆ.
ಸಿ ಬಿ ಡಿ ಏರಿಯಾನಲ್ಲಿ ಸಾರ್ವಜನಿಕರು ಇಲ್ಲಿ ನ್ಯೂ ಇಯರ್ಸ್ ಈವ್ ಸಂದರ್ಭದಲ್ಲಿ ಏನ್ ಬರ್ತಾರೆ, ಅದಕ್ಕೋಸ್ಕರ ಎಲ್ಲ ಎಲಾಬ್ರೇಟ್ ಆಗಿ ವ್ಯವಸ್ಥೆ ಮಾಡಲಾಗಿದೆ. Brigade Road, M G Road, Church Street, Opera House, Residency Road ಎಲ್ಲ ರೋಡ್ಗಳಲ್ಲಿ ನಾವು ಈಗಾಗಲೇ ಬಂದೋಬಸ್ತ್ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಬ್ಯಾರಿಕೇಡಿಂಗು, ಆಮೇಲೆ ಲೈಟಿಂಗು, ಸಿ ಸಿ ಕ್ಯಾಮ್ರಾಸ್, ಮತ್ತೆ entry exit points, checking points, ಆಮೇಲೆ ಟ್ರಾಫಿಕ್ ಡೈವರ್ಷನ್ ಪಾಯಿಂಟ್ಸ್ ಎಲ್ಲ ಕೂಡ ಈಗಾಗಲೇ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಸೊ ಇದರಲ್ಲಿ ಕೆಲವು ಆ, ಸಲಹೆ ಸೂಚನೆಗಳು ಆಲ್ರೆಡಿ ಕೊಟ್ಟಾಗಿದೆ. ನಮ್ಮ ವೆಬ್ಸೈಟ್ ನಲ್ಲಿ ಕೂಡ ಇದು ಮಾಹಿತಿ ಕೊಟ್ಟಾಗಿದೆ. ಸಾರ್ವಜನಿಕರಿಗೆ publicly visible Q R codes ಕೂಡ ಶೇರ್ ಮಾಡಿದ್ದೀವಿ. ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದ್ರೆ ಬ್ಯಾಂಗ್ಳೂರ್ ಸಿಟಿ ಪೊಲೀಸ್ ವೆಬ್ಸೈಟ್ ಓಪನ್ ಆಗ್ತದೆ. ಆ ವೆಬ್ಸೈಟ್ ನಲ್ಲಿ ಬೇಕಾಗಿರೋ ಎಲ್ಲ advisories, traffic diversion guidelines, instructions, ಆಮೇಲೆ ನಮ್ಮ ಅರೇಂಜ್ಮೆಂಟ್ಸ್ ಏನೇನಿದಾವೆ, ಆ, ಸಾರ್ವಜನಿಕರಿಗೆ ಅನುಕೂಲ ಆಗೋ ಥರ ಎಲ್ಲ ಮಾಹಿತಿ ಕೊಟ್ಟಾಗಿದೆ.
ಸರ್, ಎಷ್ಟು ಗಂಟೆಗೆ ವೆಹಿಕಲ್ ಮೂವ್ಮೆಂಟ್ ಕ್ಲೋಸ್ ಆಗುತ್ತೆ?
ಅದು ಒಂದೊಂದು ರೋಡ್ ಒಂದೊಂದು ತರ ಇದೆ. ಆ, ಮುಖ್ಯವಾಗಿ M G Road ನಲ್ಲಿ ಮಾತ್ರ ನಾವು ಟ್ರಾಫಿಕ್ ಸಾಧ್ಯವಾದಷ್ಟು ಕಂಟಿನ್ಯೂ ಮಾಡಕ್ಕೆ ನಾವು ನೋಡ್ತಾ ಇದ್ದೀವಿ. ಡಿಪೆಂಡಿಂಗ್ ಆನ್ the situation ನಾವು ನೋಡಿಕೊಂಡು ಅರೌಂಡ್ ಲೆವೆನ್ ತರ್ಟಿ ಟ್ವೆಲ್ ನೋಡಿಕೊಂಡು ಅದು ಬಂದ್ ಮಾಡೋದು ಪ್ಲಾನ್ ಮಾಡ್ತೀವಿ. ಬಾಕಿ ರೋಡ್ಗಳಲ್ಲಿ
ಎಂಟ್ರಿ ಎಂಟ್ರಿ ಮತ್ತೆ ಎಕ್ಸಿಟ್ ಯಾವ ರೀತಿ ಇರುತ್ತೆ?
ಎಂಟ್ರಿ ಪಾಯಿಂಟ್ಸ್ ಟೋಟಲ್ ಈಗ ಮೇಯೋ ಹಾಲ್ ಕಡೆಯಿಂದ, ಟ್ರಿನಿಟಿ ಕಡೆಯಿಂದ ಬರೋರು ಮೇಯೋ ಹಾಲ್ ಕಡೆಯಿಂದ ಬರ್ತಾರೆ. ಆ, ಕಾವೇರಿ ಜಂಕ್ಷನ್ ಒಂದು ಎಂಟ್ರಿ ಪಾಯಿಂಟ್ ಇದೆ. ಮೂರನೇದು ನಮ್ಮ.